ರೂಪಾ, ರೂಪಾ.
ಏನು ಬೇಕಿತ್ತು ಪುನಿಯವರೇ?
ನನಗೇನು ಬೇಡ, ನಾನು ನೀನು ಆಚೆ ಹೋಗ್ತಿದ್ದೀವಿ. ನಂದು ನಿಂದು ಒಂದೆರಡು ಜೊತೆ ಬಟ್ಟೆ ಪ್ಯಾಕ್ ಮಾಡ್ಕೊ. ಅಯ್ಯಯ್ಯೋ, ಅದ್ಯಾಕೆ ಹೆಂಗೆ ಬಾಯಿ ತಕ್ಕೊಂಡು ನಿಂತ್ಕೊಂಡಿದ್ಯಾ? ಹೋಗಿ ಬಟ್ಟೆ ಜೋಡಿಸ್ಕೊಳ್ಳಿ. ನಂದು ನಿಂದು ಅಂದರೆ ಡೆಂಗಿ ಸೊಳ್ಳೆ ಓದ್ಗಿದ್ದವು, ಬಾಯಿ ಮುಚ್ಕ.
ಆಗಲ್ಲ ಪುನಿಯವರೇ, ಇಷ್ಟೊತ್ತಲ್ಲಿ ನಾವು ಎಲ್ಲಿಗೆ ಹೋಗ್ತಿದ್ದೀವಿ? ಅವಾಗೆ 8:30 ಆಗಿದೆ, ಕತ್ಲು. ಇಷ್ಟೊತ್ತಾಗ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಹೇಳಿ? ಏನು ಹೇಳಲೇ ಇಲ್ಲ.
ಈಗ ಹೇಳ್ತಿದ್ದೀನಲ್ಲೇ.
ಇಷ್ಟೊತ್ತಿಗೆ ಎಲ್ಲಿಗೆ ಹೋಗ್ತೀವಿ? ಅದು 2 ದಿನ ನಮ್ಮ ತವ್ರ ಮನೆ ಕರ್ಕೊಂಡು ಹೋಗ್ತಿದ್ದೀರಾ?
ಅದೆಲ್ಲ ನಿನ್ಗೆ ಇಲ್ಲೇ ಹೇಳ್ಬೇಕೇನೆ? ಹೋಗೆ, ಫಸ್ಟ್ ಹೇಳಿದ ಕೆಲಸ ಮಾಡು.
ಅದಾಗಲ್ಲ ರೀ, ನಂದು ನಿಮ್ಮದು ಹೇಳಿದ್ರಿ, ಮತ್ತು ಸೌಮ್ಯ ಹಾಕೊಂಡು ಹೇಳಿಲ್ಲ. ಸೌಮ್ಯ ಹಾಕೊಂಡು ಬಟ್ಟೆ ಇಟ್ಕೊಳ್ಳ?
ಬೇಡ ಕಣೆ, ಹಾಗೆ ಮನೇಲಿರೋದು ಅಪ್ಪಂದು ಅಮ್ಮಂದು, ಇನ್ನೂ ಅಕ್ಕಪಕ್ಕದಾಗ ಯಾರಾದರೂ ಫ್ರೆಂಡ್ಸ್ ಬರ್ತಾರೇನೋ ಅವ್ರದ್ದು ಒಂದೊಂದು ಎರಡೆರಡು ಜೊತೆ ಬಟ್ಟೆ ಇಸ್ಕೊಂಡು ಇಟ್ಕೊ.
ಅದಾಗಲ್ಲ ಪುಣ್ಯವರೇ, ಇಷ್ಟೊತ್ತಿಗೆ ಹಿಂಗೆ ಸಡನ್ನಾಗಿ ಬಂದು ಎಲ್ಲಿಗೆ ಹೋಗೋದು ಅಂತ ಹೇಳ್ದೇನೆ ಬಟ್ಟೆ ತಗೋ ಅಂತ ಹೇಳಿದ್ರೆ ಅದಕ್ಕೆ ಕೇಳಿದೆ.
ಎಲ್ಲಿಗೆ ಹೋಗ್ತೀವಂತ ಹೇಳಿದರೆ ಅಷ್ಟೇ ನೀನು ನನ್ನ ಜೊತೆ ಬರೋದು? ಬಿಡು ಹೋಗಲಿ, ಎಲ್ಲೂ ಹೋಗೋದು ಬೇಡ, ಹೋಗು.
ಅಯ್ಯೋ ಹಾಗೇನಿಲ್ಲ, ಕೇಳಿದೆ ಅಷ್ಟೇ, ಅಕ್ಕನೂ ಬರ್ತಿದಾರೋ ಇಲ್ಲೋ ಅಂತ. ಅದಕ್ಕೆ ಯಾಕೆ ಹಿಂಗೆ ಸಿಡಿ ಸಿಡಿ ಅಂತೀರಾ? ಆಯಿತು ಬಿಡಿ, ಹೋಗಿ ಬಟ್ಟೆ ತಗೊಂಬರ್ತೀನಿ. ಇದ್ದಕ್ಕಿದ್ದಂಗೆ ಹೊರಡು ಅಂತ ಹೇಳಿದ್ರೆ ಎಲ್ಲಿಗಂತ ಹೇಳಲ್ಲ, ಯಾವ ಕಾರಣಕ್ಕಂತ ಹೇಳಲ್ಲ, ಏನೂ ಇಲ್ಲ. ಸುಮ್ಮನೆ ಹೊರಡು ಹೊರಡು ಅಂತ ಹೇಳ್ಬಿಡ್ತೀರ.
ನಿಂಗೆ ಬರೋದು ಇಷ್ಟ ಇಲ್ಲ ಅಂದರೆ ಬೇಡ ಬಿಡು, ನಾನೇನು ಬಲವಂತವಾಗಿ ಏನು ನಿನ್ನನ್ನು ಕರ್ಕೊಂಡು ಹೋಗಲ್ಲ.
ಅಯ್ಯಯ್ಯೋ, ಪತಿಯೇ ಪ್ರತ್ಯಕ್ಷ ದೈವ. ಎಲ್ಲಾದರೂ ನೀವು ಹೇಳಿದ ಮಾತಿಗೆ ಇನ್ನೊಂದು ಮಾತಾಡಿದಿನ ಯಾವತ್ತಾದರೂ? ಇವೆರಡು 3 ವರ್ಷದಲ್ಲಿ ಇವತ್ತು ಕೇಳ್ತಿದ್ದೀರ. ಏನು ಬೇಡ ಬಿಡಿ, ತಗೊಂಬರ್ತೀನಿ ಹೋಗಿ. ಕರ್ಕೊಂಡೋಗಿ ನಡ ಸಮುದ್ರದಲ್ಲಿ ಬಿಟ್ಟು ಬಂದರೂ ನಾನೇನು ಯೋಚನೆ ಮಾಡಲ್ಲ. ತಾಳಿ ಕಟ್ಟಿದ್ದೀರಲ್ವಾ, ನನ್ನನ್ನು ಬದುಕಿಸ್ತಿರೋ ಸಾಯಿಸ್ತಿರೋ ನಿಮ್ಮ ಕೈಯಲ್ಲಿದೆ, ಏನು ಮಾಡಿದ್ರು ಓಕೆನೆ.
ಡೈಲಾಗ್ ಹೊಡಿತೀಯ ಕಣೆ, ಹೊಡಿತೀಯ. ಅದ್ಯಾಕೆ ಹೊಡಿಯಲ್ಲ ಹೇಳು? ಸಾಯಿಸೋಣ ಆಗಿದ್ದರೆ ನೀನು ನನ್ನ ಜೀವನದಲ್ಲಿ ಬಂದಿದ್ದಿನೇ ಸಾಯಿಸ್ಬಿಡ್ತಿದ್ದೆ. ಆಹಾಹಾ, ಸಾಯಿಸ್ತೀರೋ ಇಲ್ಲ ಬದುಕಿಸ್ತೀರೋ ಅಂತ ಮಾತಾಡ್ತಾಳೆ.
ಏನೋ ಎಲ್ಗೋ ಹೋಗ್ತೀವೋ ಅಂತ ಮಾತಾಡ್ತಿದ್ರಿ, ಎಲ್ಗೋ ಹೋಗ್ತೀರಾ ಪುನಿ? ತವ್ರ ಮನೆಗೆ ಏನಾದ್ರು ಕರ್ಕೊಂಡು ಹೋಗ್ತೀಯಾ ಸಡನ್ನಾಗೆ?
ಅದಮ್ಮ, ಏನೂ ಇಲ್ಲಮ್ಮ, ಬಿಸ್ನೆಸ್ ಕೆಲಸ ಹೋಗಿ ಒಂದೆರಡು ದಿನ ಕೆಲಸ ಇತ್ತು, ಅದಕ್ಕೆ ರೂಪನ ರೆಡಿ ಆಗು ಅಂತ ಹೇಳ್ತಿದ್ದೆ.
ಇಷ್ಟೊತ್ತಾಗೇನಾ?
ಇವಾಗ ಹೋದರೆ ರಾತ್ರಿ ರೆಸ್ಟ್ ತೊಗೊಂಡು ಬೆಳಿಗ್ಗೆ ಎದ್ದು ಸಮಾಧಾನದಾಗ ನಮ್ಮ ಕೆಲಸ ಮಾಡ್ಕೊಬೋದಲ್ಲ. ಮತ್ತು ಬೆಳಗ್ಗೆನೇ ಹೋದರೆ ಆ ಟೆನ್ಷನ್ನಲ್ಲಿ ಕೆಲಸ ಸರಿಗೆ ಆಗುತ್ತೋ ಇಲ್ಲೋ ಅಂತ ಅಷ್ಟೇ ಅಮ್ಮ.
ಸರಿಯಪ್ಪ, ಹೆಂಗೋ ನೀವಿಬ್ರು ಚೆನ್ನಾಗಿದ್ರೆ ನನ್ಗೆ ಅಷ್ಟೇ ಸಾಕು, ಇನ್ನೇನು ಬೇಡ.
ಆಯ್ತಮ್ಮ ಆಯಿತು, ಚೆನ್ನಾಗೇ ಇರ್ತೀವಿ, ನೀನೇನು ಯೋಚನೆ ಮಾಡಬೇಡ, ಹೋಗಿ ಮಲ್ಕೋ. ನಾನು ಅಪ್ಪಂಗೆ ಹೇಳಿದ್ದೀನಿ, ನೀನೇನು ಮತ್ತೆ ಅಪ್ಪನ ತಲೆ ತಿನ್ನಬೇಡ, ಹೋಗಿ.
ಆಯ್ತು ಬಿಡಪ್ಪ, ನಾನು ಯಾಕೆ ನಿಮ್ಮ ಅಪ್ಪನ ತಲೆ ತಿನ್ನಾನೆ? ಈಗ ಹೇಳಿದ್ಯಲ್ಲ, ಮತ್ತೆ ಇನ್ಯಾಕೆ ನಿಮ್ಮ ಅಪ್ಪನ ತಲೆ ತಿಂಬನೇ ಹೇಳು? ನಾನು ಯಾರ ತಲೆನೂ ತಿನ್ನಲ್ಲ ನಾನು. ಅಪ್ಪಗೆ ಹೋಗಿ ಉಂಡಿ, ನೀವು ಹೋಗಿ ಮನೆ ಕೆಂಪನ ಅಷ್ಟೇ.
ನಾವು ಬರೋವರೆಗೂ ಸೌಮ್ಯಂಗೆ ಟೈಮ್ ಟು ಟೈಮ್ ಟ್ಯಾಬ್ಲೆಟ್ ನುಂಗು ಅಂತ ಹೇಳಮ್ಮ. ಮತ್ತೆ ಊಟ ಮಾಡ್ದಂಗೆ ಅವಳು ಬರೀ ಬೇರೆದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ಕೋತಾಳೆ, ಒಂದು ಸ್ವಲ್ಪ ಅವಳು ಒಬ್ಬಳನ್ನೇ ಬಿಡಬೇಡ.
ಆಯ್ತಪ್ಪ, ನಾನು ಯಾಕೆ ಅವಳೊಬ್ಬಳನ್ನ ಬಿಟ್ಟಿರಾನೆ ಅವಳು? ಇಷ್ಟು ದಿನ ನೋಡ್ಕೊಂತಿಲ್ವೇ, ಹಂಗೆ ಚಂದಕ್ಕೆ ನೋಡ್ಕೊಂತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ. ನೀವಿಬ್ರು ಚಂದಕ್ಕಿದ್ರೆ ನಮ್ಗೆ ಅಷ್ಟೇ ಸಾಕು.
ಓ, ಇತ್ತೀಚೆಗೆ ವ್ಯಂಗ್ಯವಾಗಿ ಮಾತಾಡೋದು ಜಾಸ್ತಿ ಆಗೈತೆ ಕಣಮ್ಮ ನಿಂದು.
ಇನ್ನೇನು ಮಾಡೋಣಪ್ಪ, ಹಾಂ ಇಬ್ಬರು ಹೆಂಡ್ತಿರ್ನ ಕಟ್ಕೊಂಡಿದೀಯ, ಇನ್ನು ನಮ್ಮ ಮನೆಗೆ ಒಂದು ಮಕ್ಕಳಿಲ್ಲ ಮರಿ ಇಲ್ಲ. ಆಟ ಆಡೋಣ ಒಂದು ಜೊತೆಗೆ ಅಂದರೆ ಒಂದು ಸಣ್ಣ ಕೂಸಿಲ್ಲ, ಏನು ಮಾಡೋದು? ಮೂವರು ನಾವಿಬ್ರು. ಒಳ್ಳೆ ಈ ದೊಡ್ಡ ಮನೆಗೆ ಒಳ್ಳೆನೆ ದೇವ್ಗಳು ಕೂಕಣಂಗೆ ಅಲ್ಲೊಬ್ರು ಇಲ್ಲೊಬ್ರು ಆ ರೂಮಾಗ ಒಬ್ರು ಈ ಮೂಲೆಗೊಬ್ರು ಕೂಕೊಂಡಿರ್ತೀವಿ. ಇನ್ನೇನು ಮಾಡೋಣ ಹೇಳು? ಗಲಾಟೆ ಮಾಡೋಕೆ ಅದೊಂದು TV ಬಿಟ್ರೆ ಇನ್ಯಾತೈತೆ ನಮ್ಮ ಮನೆಗೆ? ಏನು ಸಣ್ಣ ಮಕ್ಕಳು ಗಲಾಟಿನೇ, ಅಳೋ ಶಬ್ದನೇ, ನಗೋ ಚಿಕ್ಕ ಮಕ್ಕಳು ಅಳೋದು ನಗೋದು ಯಾತನ ಕೇಳಿಸ್ತೈತೆ ನಮ್ಮ ಮನೆಗೆ. ಹಾಂ, ಒಳ್ಳೆ ದೇವ್ಗಳು ಮನೆ ಆಗಿರ್ತೈತಿ.
ಸಾಕು ಹೋಗಮ್ಮ, ಅದೇನು ಬರೇ ಕುಯ್ದಿದ್ದೆ ಕುಯ್ತೀಯ ಆತ.
ಕಣೋ, ಇವಾಗ ನನ್ನ ಕಷ್ಟ ಏನೇ ಹೇಳ್ಕೊಂಡ್ರು ನಿನಗೆ ಕುಯ್ಯೋ ಥರನೇ ಕಾಣಿಸ್ತೈತೆ. ಹ್ಞೂ, ಹೆಂಗೋ ಈಗ ಹೋಗ್ತೀಯಲ್ಲ, ಇವಾಗಿಂದ ಆದರೂ ಒಂದಿಷ್ಟು ಚೆನ್ನಾಗಿರೋದು ಕಲ್ತ್ಕ ರೂಪಂತಾಗಿ. ಹಾಂ, ಇನ್ನು ಮುಂದೆ ಆದ್ರೂ ಅವಳು ನೀನೇಂತಿ ಎಂಬುದು ನೆನಪಿಸ್ಕೊಂಡು ಅಚ್ಚುಕಟ್ಟಾಗಿ ಸಂಸಾರ ಮಾಡೋದು ಕಲ್ತ್ಕ. ಎಷ್ಟು ದಿನ ಅಂತ ಹಿಂಗೆ ಇರ್ತೀಯ?
ಹಾಂ, ಹೇಳುದನ್ನೇ ಹೇಳ್ಬೇಡ ಹೋಗಮ್ಮ, ಅಲ್ಲಿ ಅಪ್ಪ ಬೈತೈತಾತ. ಸುಮ್ಮನೆ ನನ್ನ ತಲೆ ತಿಂದು ಮೆದ್ಲಿಗೆ ಕೈ ಹಾಕ್ಬೇಡ. ನಾನೆಲ್ಲ ಆಚೆ ಹೋಗೋಕೆ ಹೊರಟಿದ್ದೀನಿ. ಇವಾಗ ನೀನು ಹಿಂಗೆ ನನ್ನ ತಲೆ ತಿಂದು ಮೆದ್ಲಿಗೆ ಕೈ ಹಾಕಿದರೆ ನನಗೆ ಎಲ್ಲಿ ಹೋಗ್ಬೇಕಂಬುದೇ ಮರ್ತೋಗ್ತೈತಿ ಇವಾಗ.
ಆಯ್ತಪ್ಪ ಆಯಿತು, ನೀವು ಇಷ್ಟು ಖುಷಿಯಾಗಿ ಹೋಗ್ಬೇಕಾದ್ರೆ ನಾನು ಯಾಕೆ ಬೇಡ ಅಂಬನೇಳು? ಹೋಗಿ ಆರಾಮಾಗಿ ಹೋಗಿ ಲಾಭವಾಗಿ ಬರ್ರಿ.
ಸರಿಯಮ್ಮ, ಇವಾಗ ನೀನು ನನಗೆ ಬಿಟ್ಟರೆ ಖುಷಿಯಾಗಿ ಹೋಗಿ ಖುಷಿಯಾಗೇ ಬರ್ತೀನಿ.
ಆಯ್ತಪ್ಪ, ದಯಮಾಡಿಸಿ.
ಅಮ್ಮ, ಯಾಕಮ್ಮ ಬೇಜಾರಾಗ್ತೀಯಾ? ನೀನು ಯಾವತ್ತೂ ನೀನು ನನ್ನ ಒಳ್ಳೇದನ್ನೇ ಕೋರ್ಕೊಂತೀಯ ಅಂತ ಗೊತ್ತು. ಸುಮ್ಮನೆ ನಿನ್ನ ಜೊತೆ ಹಂಗೆ ತಮಾಷೆ ಮಾಡ್ತೀನಿ. ನಾನು ಯಾವತ್ತೂ ಚೆನ್ನಾಗೇ ಇರ್ತೀನಿ, ನನ್ನ ನಂಬಮ್ಮ. ನಾನು ಯಾವತ್ತೂ ರೂಪಂಗೆ ಮೋಸ ಮಾಡಲ್ಲ. ನಾನು ಇಷ್ಟು ದಿನ ಅಕ್ಸೆಪ್ಟ್ ಮಾಡೋದು ಲೇಟ್ ಮಾಡಿರ್ಬೋದು, ಆದರೆ ಅವಳ ಮೇಲೂ ನನಗೆ ಜವಾಬ್ದಾರಿ ಇದೆ ಅಮ್ಮ. ಅವಳು ನನ್ನ ಹೆಂಡ್ತಿ ಅಂತ ನನಗೂ ಗೊತ್ತು. ಆದರೆ ಕೆಲವೊಂದು ಸರಿ ಮನಸ್ಸು ಬೇಗ ಯಾರನ್ನೂ ಅಕ್ಸೆಪ್ಟ್ ಮಾಡಲ್ಲಮ್ಮ. ಅದಕ್ಕೆ ಇಷ್ಟು ದಿನ ಕಾಯ್ತಿದ್ದೆ. ಇನ್ಮೇಲೆ ಎಲ್ಲ ಒಳ್ಳೇದೇ ಆಗುತ್ತೆ, ನನ್ನ ನಂಬಮ್ಮ.
ಕಣೋ, ಆ ಹುಡುಗಿ ಯಾತನು ಗಲಿಬಿಲಿ ಮಾತಾಡಲ್ಲ ಕಣಪ್ಪ ಸೌಮ್ಯ. ನನಗೆ ಮನ್ಸಿಗೆ ಇಕ್ಕೊಂಡು ಕೊರಗ್ತಿರ್ತೈತೆ. ನಿನ್ನೆ ಪಾಪ ಹೇಳ್ಕೊಂಡು ಕಣ್ಣೀರು ಹಾಕಿದ್ರೆ ನನಗೇನೆ ನಿಜವಾಗೂ ಮನಸ್ಸೆಲ್ಲ ಕಷ್ಟ ಅನ್ನಿಸ್ತು ಕಣೋ. ಪಾಪ ತಾಯಿ ಇಲ್ಲೂ ತಬ್ಲಿ ಅದು ಯಾರ ತಗ ಹೇಳ್ಕೆಂತೈತೆ ಹೇಳು? ಯಾರ ತಗೂ ಹೇಳ್ಕೆಂಬಲ್ಲ ಕಣೋ, ಮನ್ಸಿಗೆ ಇಕ್ಕೆಂತಾಳೆ. ನೀನು ಮಾತಾಡಿಸ್ಲಿ ಬಿಡ್ಲಿ, ನೀನು ಹೆಂಗಿದ್ರು ಆ ಹುಡುಗಿ ಒಂದು ಮಾತಾಡಲ್ಲ ಕಣೋ. ನನ್ನ ಜೀವನನೇ ಇಷ್ಟು, ನನ್ನ ಹಣೆ ಬರನೇ ಇಷ್ಟು ಅಂತ ನಮ್ಮ ಮನ್ಸಾಗಿ ಇಕ್ಕೊಂಡಿರ್ತೈತೆ ಪಾಪ. ಅದು ನೋಡಿದ್ರೆ ಅಯ್ಯ ಅನ್ಸ್ತೈತೆ ಕಣೋ ನನಗೆ. ನಮ್ಮ ಮನೆಗೆ ಬರಲಿಲ್ಲ ಅಂದರೆ ಎಲ್ಲ ಒಂತಾಗೆ ಅದಕ್ಕೆ ಬಂದಿದ್ದ ಜೀವನ ಅದು ಅನುಭವಿಸ್ಕೊಂಡು ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತಲ್ಲ, ಅದಾದರೂ ನೆರವೇರ್ತಿತ್ತೇನೋ. ನಮ್ಮ ಮನೆಗೆ ಬಂದು ಎಷ್ಟು ಕಷ್ಟಪಡುತ್ತಾ ಹುಡುಗಿ ಅನಿಸುತ್ತೆ ಕಣೋ ನನಗೂ. ನಾನು ಸರಿನಾ ಅರ್ಥ ಮಾಡ್ಕೇಳ, ಇವಾಗಲಾದರೂ ಅರ್ಥ ಮಾಡ್ಕೊಂಡಿದ್ಯಲ್ಲ, ಇನ್ಮೇಲೆ ಚೆನ್ನಾಗಿರೋ.
ಸರಿಯಮ್ಮ, ನೀನು ಬರೀ ಮತ್ತೆ ಟೇಪ್ ರಿಕಾರ್ಡ್ ಆನ್ ಮಾಡಬೇಡ, ಆಫ್ ಮಾಡು ಅಂತ ಹೇಳಿದ್ನಲ್ಲ, ಸಾಕು ಹೋಗು.
ಅಯ್ಯ ನಿನ್ನ ತರಲೆ, ಮಾತಾಡಿದರೆ ಸಾಕು ಹಿಂಗೆ ಹೇಳ್ತಾನೆ. ಹೆಂಗೋ ಖುಷಿ ಖುಷಿಯಾಗಿರ್ರಿ, ಅದೆಲ್ಲಿ ಹೋಗ್ತೀರಾ ಅಂತ ನಾನೇನು ಕೇಳಲ್ಲ. ನೀವಿಬ್ಬರು ಚೆನ್ನಾಗಿರ್ಬೇಕು ಅಂಬೋದು ಅಷ್ಟೇ ನಾನು ಕೇಳ್ಕೊಳ್ಳೋದು.
ಆಯ್ತಮ್ಮ, ಸರಿ, ನಾನು ಸೌಮ್ಯನ ಮಾತಾಡಿಸ್ಕೊಂಡು ಹೊರಡ್ತೀವಿ. ನಾವು ಹೋದ್ಮೇಲೆ ಬಾಗ್ಲಾಕ, ಸೌಮ್ಯನ ಹುಷಾರಾಗಿ ನೋಡ್ಕೊ.
ಸರಿ ಕಣ, ಆಯಿತು. ಏನು ಅತ್ತೆ ತಗೇನೋ ಬಾಯಿ ಖುಷಿ ಖುಷಿಯಾಗಿ ಮಾತಾಡ್ತಿದ್ದೆ?
ಇದು ನಿಮ್ಮ ಅತ್ತೆದು ಇದ್ದಿದ್ದೇ ಅಲ್ಲ, ಗೊತ್ತಿಲ್ವ ನಿಮ್ಮ ಅತ್ತೆ ಮಾತು ಹೆಂಗಿರ್ತವೆ ಅಂತ?
ಸರಿ ಬಿಡಿ, ಇವಾಗಲಾದ್ರೂ ಇಬ್ಬರು ಆಚೆ ಹೋಗ್ತಿದ್ದೀರಲ್ಲ, ನಂಗೆ ಅಷ್ಟೇ ಖುಷಿ. ನಾನು ಯಾಕೆ ಏನು ಅಂತ ಕೇಳಲ್ಲ. ಇಬ್ಬರು ಖುಷಿ ಖುಷಿಯಾಗಿ ವಾಪಸ್ ಬರಬೇಕು, ಇಬ್ಬರು ಒಂದಾಗಿ ವಾಪಸ್ ಬರಬೇಕು ಅನ್ನೋದೇ ನಾನು ಕೇಳ್ಕೊಳ್ಳೋದು ನಿಮ್ಮನ್ನು.
ನಿನ್ನ ಹತ್ರ ಮುಚ್ಚಿಡೋದೇನೂ ಇಲ್ಲ ಕಣೆ, ಯಾಕಂದರೆ ನೀನೇ ಮುಂದೆ ನಿಂತು ಮದುವೆ ಮಾಡಿಸಿರ್ಬೇಕಾದ್ರೆ ನಿನ್ನ ಹತ್ರ ಯಾಕೆ ಮುಚ್ಚಿಡೋಣ ಹೇಳು. ಅವಳದು ಬರ್ತ್ಡೇ ಕಣೆ ನಾಳೆ, ಅದಕ್ಕೆ ಇವತ್ತು 12 ಗಂಟೆಗೆ ಸರ್ಪ್ರೈಸಾಗಿ ವಿಶ್ ಮಾಡಿ ನಾನು ಅವಳನ್ನ ಸ್ವೀಕರಿಸ್ತಿದ್ದೀನಿ ಅಂತ ಹೇಳೋಕ್ಕೆ ಅವಳನ್ನ ಆಚೆ ಕರ್ಕೊಂಡು ಹೋಗ್ತಿದ್ದೀನಿ ಅಷ್ಟೇ.
ಓ, ಬರೀ ಅದೊಂದಕ್ಕೆನಾ? ಮತ್ತು ಅದಕ್ಕೆ ಎರಡು ಜೊತೆ ಬಟ್ಟೆ ಬೇಕಾ ನಿಮಗೆ?
ಯಾಕೋ ಒಂದು ಸ್ವಲ್ಪ ಬೇಜಾರಾಗಿದ್ದಾಳೆ, ಒಂದೆರಡು ದಿನ ಆಚೆ ಕರ್ಕೊಂಡು ಹೋಗೋಣ ಅಂತ ಅಷ್ಟೇ. ಅದಕ್ಕೆ ಸರಿಯಾಗಿ ಅವಳ ಬರ್ತ್ಡೇನೂ ಬಂತಲ್ಲ, ಇವತ್ತು 12 ಗಂಟೆಗೆ ವಿಶ್ ಮಾಡಿ ಕೇಕ್ ಕಟ್ ಮಾಡಿಸಿ ನನ್ನ ಮನಸ್ಸಲ್ಲಿ ಏನಿದೆ ಅಂತ ಹೇಳಿ ಅವಳಿಗೆ ತಿಳಿಸೋಣ ಅಂತ ಅಷ್ಟೇ. ಆದರೆ ಯಾವುದು ನಾನು ಮುಚ್ಚಿಡಲ್ಲ ಕಣೆ.
ಅಮ್ಮಯ್ಯ, ಇವಾಗಾದ್ರೂ ಅರ್ಥ ಮಾಡ್ಕೊಂಡ್ರಲ್ಲ, ಅಷ್ಟೇ ಸಾಕು ಬಿಡಿ. 2 ದಿನ ಅಲ್ದಿದ್ರೆ ಏನಕ್ಕೆ, ನಿಮ್ಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಇದ್ದು ಬನ್ನಿ. ಇಬ್ಬರು ಖುಷಿಯಾಗಿರ್ಬೇಕು. ಖುಷಿಯಾಗಿದ್ದು ಒಂದು ಒಳ್ಳೆ ಗುಡ್ ನ್ಯೂಸ್ ಹೇಳಿದ್ರೆ ಅಷ್ಟೇ ಸಾಕು. ಅದಕ್ಕೋಸ್ಕರನೇ ಕಾತ್ಕೊಂಡಿರ್ತೀನಿ ನಾನು. ಮತ್ತು ನಾನು 12 ಗಂಟೆಗೆ ಫೋನ್ ಮಾಡ್ಬೋದಾ ರೂಪಂಗೆ?
ಬೆಳಗ್ಗೆ ಮಾಡೆ ನೀನು.
ಆಯ್ತು ಬಿಡಿ, ನಿಮ್ಮನ್ನು ಡಿಸ್ಟರ್ಬ್ ಮಾಡಲ್ಲ ನಾನು.
ಮತ್ತು ನೀನು ನಾನಿಲ್ಲ ಅಂತ ಟೈಮ್ ಟೈಮಿಗೆ ಸರಿಯಾಗಿ ಟ್ಯಾಬ್ಲೆಟ್ ನುಂಗದೇ ಇರೋದು ಅದೆಲ್ಲ ಮಾಡಬಾರ್ದು. ಟೈಮಿಗೆ ಸರಿಯಾಗಿ ಊಟ ಮಾಡಿ ಟ್ಯಾಬ್ಲೆಟ್ ಎಲ್ಲ ತಗೋ.
ಸರಿ ರೀ, ಆಯಿತು, ನೀವು ಹೊರಡಿ. ನಾನು ಯಾವುದನ್ನು ಮಿಸ್ ಮಾಡಲ್ಲ. ಊಟ, ತಿಂಡಿ, ಟ್ಯಾಬ್ಲೆಟು ಎಲ್ಲ ತಗೋತೀನಿ. ಇನ್ನು ಹೊರಡಿ.
Bye Soumya, love you.
Love you too ಕಣ್ರಿ. ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಿ ಇಷ್ಟೊತ್ತಲ್ಲಿ? ನೀವು ನನಗೆ ಎಲ್ಲಿ ಕರ್ಕೊಂಡು ಹೋಗ್ತೀರಾ ಅಂತ ಹೇಳ್ತಾನೆ ಇಲ್ಲ. ಹೋಗ್ಲಿ, ನಮ್ಮ ತವ್ರ ಮನೆ ಕಡೆ ಕರ್ಕೊಂಡು ಹೋಗ್ತೀರಾ ಆದರೆ ಈ ರೂಟ್ ಅದು ಅಲ್ಲ, ಎಲ್ಲೋ ಬೇರೆ ಕಡೆ ಕರ್ಕೊಂಡು ಹೋಗ್ತಿದ್ದೀರಾ. ನಾವು ಟೌನ್ ಕಡೆ ಹೋಗ್ತಿದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ ಪುನಿಯವರೇ?
ನಿನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ದೀನಿ ಕಣೆ, ಸಾಕಾ ಆನ್ಸರು?
ಅಯ್ಯೋ ರಾಮ, ನನ್ನ ಕಿಡ್ನಾಪ್ ಮಾಡಿದ್ರೆ ನನಗೇನು ಬರುತ್ತೆ? ಯಾರಾದರೂ ಕಟ್ಕೊಂಡು ಹೆಂಡ್ತಿನ ಕಿಡ್ನಾಪ್ ಮಾಡ್ತಾರಾ? ಹೇಳಿ ಪುನಿಯವರೇ, ಎಲ್ಲಿಗೆ ಹೋಗ್ತಿರೋದು?
ಅವಾಗೇ ಹೇಳಿದ್ನಲ್ಲೇ ನಾನು ಪದೇ ಪದೇ ಅದೇ ಆನ್ಸರ್ ಕೇಳಬೇಡ ಅಂತ. ಸುಮ್ಮನೆ ಕರ್ಕೊಂಡು ಹೋಗಿದ್ದ ಹತ್ರ ಬರೋದು ಕಲ್ತ್ಕೊ. ಯಾವಾಗೂ ಕ್ವಶನ್ ಬ್ಯಾಂಕ್ ರೆಡಿ ಮಾಡ್ಕೊಂಡೇ ಇಟ್ಕೊಂಡಿರ್ತೀರ ಅನಿಸುತ್ತೆ ನೀವು ಹೆಣ್ಮಕ್ಳು. ಏನಾದರೂ ಒಂದು ಹೇಳಿದ್ರೆ ಸರಿ ಆಯಿತು ಅಂತ ಸುಮ್ಮನೆ ತಲೆ ಊಗುಟ್ಟೋದೇ ಇಲ್ಲ. ಹಾಂ, ಇದ್ಯಾಕೆ, ಅದ್ಯಾಕೆ, ಇವಾಗ ಯಾಕೆ, ಹಂಗೆ ಯಾಕೆ, ಹಿಂಗೆ ಯಾಕೆ, ಅಬ್ಬಬ್ಬಬ್ಬಬ್ಬಬ್ಬ ಅದೆಷ್ಟು ಕ್ವಶನ್ಗಳು ಇಟ್ಕೊಂಡಿರ್ತೀರೋ ಏನೋ ನಿಮ್ಮ ತಲೆಗೆ. ಎಲ್ಲ ತಗೊಬಂದು ನಮ್ಮ ಮೇಲೆ ನೊರಿತೀರ.
ಇದೊಳ್ಳೆ ಚೆನ್ನಾಗಿದೆ. ಏನಾದರೂ ಕೇಳಿದ್ರೆ ನಾವು ಕ್ವಶನ್ ಬ್ಯಾಂಕೆ ಅಂದ್ಕೊಳ್ಳಿ. ನಾವು ಕ್ವಶನ್ ಬ್ಯಾಂಕ್ ಆದಮೇಲೆ ನಿಮ್ಮ ಹತ್ರ ಉತ್ತರದ ಬ್ಯಾಂಕ್ ಆದರೂ ಇರ್ಬೇಕು ತಾನೆ? ನಿಮ್ಮ ಹತ್ರ ಯಾಕೆ ಉತ್ತರಗಳಿಲ್ಲ? ಕ್ವಶನ್ಸ್ ಇದ್ಮೇಲೆ ಅವಕ್ಕೆ ಉತ್ತರನೂ ಇರ್ಬೇಕು ತಾನೆ?
ಹ್ಞೂ, ನೀವು ಕೇಳೋ ಕ್ವಶನ್ಗಳಿಗೆ ನಮ್ಮ ಹತ್ರ ಒಂದೊಂದು ಸರಿ ಉತ್ತರನೇ ಇರಲ್ಲ, ಇದ್ದರೂ ನಾವು ಹೇಳಲ್ಲ. ಏನೀಗ?
ಹೋಗ್ಲಿ ಬಿಡಿ, ನೀವೇನು ಹೇಳ್ಬೇಡಿ. ಕ್ವಶನ್ ಬ್ಯಾಂಕಲ್ಲಿ ಕ್ವಶನ್ ಹಾಕೋದು ಬೇಡ, ನೀವು ಅದಕ್ಕೆ ಉತ್ತರ ಕೊಡೋದು ಬೇಡ. ಆರಾಮ್ಸೆ ರೋಡಾಗ ನೋಡ್ತಾ ಕುತ್ಕೊಂತೀನಿ. ಈ ತಂಪಾದ ವಾತಾವರಣದಲ್ಲಿ ಈ ರೋಡ್ ಸೈಡು ನೋಡ್ತಾ ಇದ್ರೆ ಎಷ್ಟೋ ಖುಷಿ ಅನ್ನಿಸ್ತೈತೆ. ನಾನು ಎಷ್ಟು ಖುಷಿಯಾಗಿದ್ದೆ, ನಮ್ಮ ತವ್ರ ಮನೆಗೆ ಕರ್ಕೊಂಡು ಹೋಗ್ತೀರೇನೋ ಇಷ್ಟೊತ್ತಲ್ಲಿ, ಅಣ್ಣ ಅತ್ತಿಗೆನ ನೋಡಿ ಮತ್ತು ಪ್ರತೀಕ್ನು ನೋಡಿ ಬರೋಣ ಅಂತ ನಾನೇ ನಿಮ್ಮನ್ನು ಕೇಳೋಣ ಅಂದ್ಕೊಂಡಿದ್ದೆ. ನೀವು ನೋಡಿದರೆ ನನ್ನ ತವ್ರ ಮನೆಗೂ ಕರ್ಕೊಂಡು ಹೋಗ್ತಿಲ್ಲ, ಎಲ್ಲಿಗೆ ಹೋಗ್ತೀವಂತನೂ ಹೇಳ್ತಿಲ್ಲ. ಏನಾದರೂ ಕೇಳಿದ್ರೆ ನಿನ್ಗ್ಯಾಕೆ ನಿನ್ಗ್ಯಾಕೆ ಅಂತ ಹೇಳ್ತೀರ. ಮಾತಾಡೋದ್ಕಿಂತ ಬಾಯಿಗೆ ಬೀಗ ಹಾಕೊಂಡು ಕುತ್ಕೊಳ್ಳೋದು ಮೇಲು.
ಗೊತ್ತಾಯ್ತಲ್ಲ, ಅದೇ ಕೆಲಸ ಮಾಡ್ಕೊಂಡು ಸುಮ್ಮನೆ ಕೂತ್ಕ. ಜಾಸ್ತಿ ಮಾತಾಡಿದ್ರೆ ಮಾತಾಡೋಕ್ಕೆ ಬರ್ದಂಗೆ ಲಿಪ್ ಲಾಕ್ ಮಾಡಿಬಿಡ್ತೀನಿ ಅಷ್ಟೇ.